ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಲ್ಲಿ ಶಿವನಿಗೆ ಪ್ರಾಣವಿಟ್ಟು ಭಜನೆ ಮಾಡುವ ಒಬ್ಬ ಬಡ ರೈತ ವಾಸ ಮಾಡುತ್ತಿದ್ದ. ಅವನ ಹೆಸರು ಮರಿಗೌಡ. ಅವನಿಗೆ ದೊಡ್ಡ ಜಮೀನುಗಳಿರಲಿಲ್ಲ. ವರ್ಷಾನುಗಟ್ಟಲೆ ಮಳೆ ಸರಿಯಾಗಿ ಬಾರದ ಕಾರಣ ಬೆಳೆಯೂ ಸರಿಯಾಗಿ ಆಗುತ್ತಿರಲಿಲ್ಲ. ಮನೆಯಲ್ಲಿದ್ದ ಹೆಂಡತಿ ಲಕ್ಷ್ಮಿ, ಮಗು ಗೋಪಿಯವರ ಮುಖದಲ್ಲೂ ಚಿಂತೆ. ಆದರೆ ಮನೆಯಲ್ಲಿ ಒಂದು ವಿಷಯ ಮಾತ್ರ ಎಂದಿಗೂ ಕಡಿಮೆಯಾಗಲಿಲ್ಲ, ಅದು ಎಂದರೆ ಭಕ್ತಿ. ಮನೆಯ ಬಾಗಿಲಿನ ಹತ್ತಿರವೇ ಚಿಕ್ಕ ಕಲ್ಲಿನ ಮೇಲೆ ಸ್ಥಾಪಿಸಿದ ಶಿವಲಿಂಗ, ಬದಿಯಲ್ಲಿ ಒಣ ಹೂವುಗಳು, ಅರ್ಧವಾಗಿ ಕರಗಿದ ದೀಪದ ಹತ್ತಿ, ಇದನ್ನೆಲ್ಲ ನೋಡಿ ಹಳ್ಳಿಯವರು ಹೇಳುತ್ತಿದ್ದರು, ಮರಿಗೌಡನ ಹತ್ತಿರ ಹಣ ಕಡಿಮೆ ಇರಬಹುದು, ಆದರೆ ಭಕ್ತಿ ತುಂಬಾ ಇದೆ. ಮರಿಗೌಡನ ದಿನ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲೇ ಎದ್ದು ಕಾಲು ಮುಖ ತೊಳೆದು ಆ ಚಿಕ್ಕ ಶಿವಲಿಂಗದ ಮುಂದೆ ಕುಳಿತುಕೊಂಡು ಓಂ ನಮಃ ಶಿವಾಯ ಜಪದಿಂದಲೇ ಆರಂಭವಾಗುತ್ತಿತ್ತು. ಹಳ್ಳಿಯಲ್ಲಿ ಯಾರಿಗಾದರೂ ಕಷ್ಟ ಬಂದರೂ ಮೊದಲು ಅವನ ಮನೆಗೆ ಬಂದು, ಗೌಡ, ನಿನ್ನ ದೇವರಿಗೆ ಹೇಳು, ನಮ್ಮ ಕೆಲಸ ಆಗಲಿ ಎಂದು ಬೇಡಿಕೊಳ್ಳುತ್ತಿದ್ದರು. ಅವನು ಅವರ ಮಾತು ಕೇಳಿ ಶಿವಲಿಂಗದ ಮುಂದೆ ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತಿದ್ದ. ನಾನೇನೂ ಮಾಡಲ್ಲಪ್ಪ, ನೀನೇ ಮಾಡ್ಬೇಕು ಎಂದು ಮನಸ್ಸಲ್ಲಿ ಪ್ರಾರ್ಥಿಸುತ್ತಿದ್ದ. ಒಂದು ವರ್ಷ ಬಿರುಸು ಬಿಸಿಲು ಹಿಡಿದಾಗ ಮಳೆ ಬರಲೇ ಬರಲಿಲ್ಲ. ಹಳ್ಳಿಯ ಕೆರೆ ಬಾಯಿ ಬಿಟ್ಟಂತಾಯಿತು. ಜಮೀನು ಬಿರುಕು ಬಿಟ್ಟಿತು. ಮಣ್ಣಿನಲ್ಲಿದ್ದ ಕೊನೆಯ ತೇವವೂ ಒಣಗಿಹೋಯಿತು. ಹಳ್ಳಿಯವರು ದೇವಾಲಯಗಳಲ್ಲಿ ಹೋಮ ಹವನ ಮಾಡಿಕೊಂಡರೂ ಮಳೆಗಾರೆ ಕಾಣಲಿಲ್ಲ. ಆಗ ಎಲ್ಲರೂ ಸೇರಿ, ನಾವು ದೊಡ್ಡ ಪಟ್ಟಣದ ಪ್ರಸಿದ್ಧ ಶಿವಕ್ಷೇತ್ರಕ್ಕೆ ಹೋಗೋಣ, ಅಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿದ್ರೆ ದೇವರು ಕೇಳ್ತಾನೆ ಎಂದು ನಿರ್ಧರಿಸಿದರು. ಎಲ್ಲರೂ ಹಣ, ಧಾನ್ಯ, ಕೊಡುಗೆ ಕೆಳಗೆ ಸೇರಿಸುತ್ತಿದ್ದರೆ ಮರಿಗೌಡನ ತುರ್ತುಸ್ಥಿತಿ ಬೇರೆ. ಮನೆಯಲ್ಲಿದ್ದ ಕೊನೆಯ ಎರಡು ಮುದ್ದೆ ಅಕ್ಕಿಯನ್ನೇ ಲಕ್ಷ್ಮಿ ಊಟಕ್ಕೆ ಬೇಯಿಸಿದ್ದಳು. ಜೇಬಿನಲ್ಲಿದ್ದದ್ದು ಎರಡು ಹಳೆಯ ನಾಣ್ಯಗಳು. ಹಳ್ಳಿಯವರು, ಮರಿಗೌಡ, ನೀನು ನಮ್ಮ ಜೊತೆ ಬಾ, ನಿನ್ನಂಥ ಭಕ್ತನೂ ಇದ್ದರೆ ನಮ್ಮ ಪ್ರಾರ್ಥನೆ ಇನ್ನೂ ಬಲವಾಗುತ್ತದೆ ಎಂದು ಹೇಳಿದಾಗ ಅವನು ಕಳವಳಗೊಂಡ. ನನ್ನ ಹತ್ತಿರ ಕಾಣಿಕೆ ಕೊಡುವಂಥದ್ದೇನೂ ಇಲ್ಲಪ್ಪ, ಖಾಲಿ ಹಸ್ತರಾಗಿ ದೇವರನ್ನು ನೋಡೋದಕ್ಕೆ ಮನಸ್ಸೇ ಆಗ್ತಾ ಇಲ್ವಲ್ಲ ಎಂದು ಮುಜುಗರಪಟ್ಟ. ಆಗ ಲಕ್ಷ್ಮಿ ಒಳಗಿಂದ ಒಂದು ಚಿಕ್ಕ ಬಟ್ಟೆಯ ಪ್ಯಾಕೆಟ್ ತಂದು ಹಿಡಿದಳು. ಇದನ್ನು ಮರತೇ ಹೋದೆ. ನಾನು ಸಾಕಷ್ಟು ಕಾಲ ಜೋಳದ ಹಿಟ್ಟಿನಿಂದ ಹಾಕಿಕೊಂಡ ಉಂಡೆಗಳಿಂದ ಎರಡು ಉಂಡೆ ಉಳಿಸಿಕೊಂಡಿದ್ದೇನೆ. ನೀನು ಹೋದಾಗ ದೇವರಿಗೆ ಕಾಣಿಕೆ ಹಾಕು ಎಂದು ಹೇಳಿದಳು. ಮರಿಗೌಡನ ಕಣ್ಣು ನೀರಿನಿಂದ ತುಂಬಿತು. ಅವನು ಮನಸ್ಸಲ್ಲಿ, ಹಣವಿಲ್ಲ, ಚಿನ್ನವಿಲ್ಲ, ಆದರೆ ನನ್ನ ಹೆಂಡತಿಯ ಈ ಸಣ್ಣ ಕಾಣಿಕೆ ನನ್ನ ಭಕ್ತಿಯ ಜೊತೆ ಸೇರಿ ಶಿವನ ಪಾದಕ್ಕೆ ಬಿದ್ದರೆ ಸಾಕು ಎಂದು ಭಾವಿಸಿದ. ಮುಂದಿನ ದಿನ ಹಳ್ಳಿಯವರೆಲ್ಲ ತಿರುಕತಿಯಾಗಿ ವಸ್ತ್ರ ಆಭರಣಗಳೊಂದಿಗೆ ಏಣಿಯಲ್ಲಿ ಹೂವು, ಹಣ್ಣು, ತನ್ನ ಸತ್ವಕ್ಕೆ ತಕ್ಕ ಕಾಣಿಕೆಗಳನ್ನು ತುಂಬಿಕೊಂಡು ಹೊರಟರು. ಮರಿಗೌಡ ಮಾತ್ರ ಸರಳ ದಪ್ಪ ಕಂಬಳಿ ಹೊತ್ತುಕೊಂಡು ಕುತ್ತಿಗೆಯಲ್ಲಿ ಹಳೆಯ ರುದ್ರಾಕ್ಷಿಯನ್ನು ಹಾಕಿಕೊಂಡಿದ್ದ.
ದಾರಿಯೊಬ್ಬನು ಕೇಳಿದ, ಗೌಡ, ನೀನು ಏನಾದರೂ ವಿಶೇಷ ಅಭಿಷೇಕ ಮಾಡ್ತೀಯಾ? ಹಾಲು, ತುಪ್ಪ, ಜೇನು, ಹಣ್ಣಿನ ಅಭಿಷೇಕ ಮಾಡೋದಾದ್ರೂ ಕಡೆ ನೋಡಿದೀಯಾ? ಮರಿಗೌಡ ನಗುತ್ತಾ, ನನಗೆ ಶಿವನ ಮೇಲೆ ಇರುವ ಪ್ರೀತಿ, ಇವಳ ಕೊಟ್ಟ ಎರಡು ಉಂಡೆ, ನನ್ನ ಶ್ರಮ, ಇವೇ ಸಾಕು, ಅವುಗಳಿಗೆ ಮೌಲ್ಯ ಕೊಡುವವನು ಶಿವನೇ ಎಂದು ಹೇಳಿದ. ಹೀಗೆ ಎಲ್ಲರೂ ಹಾದು ಹೋಗುತ್ತಿರುವ ಅರಣ್ಯದ ದಾರಿಯಲ್ಲಿ ಒಂದು ದೊಡ್ಡ ಕಲ್ಲಿನ ಮೇಲೆ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡರು. ಹಳ್ಳಿಯವರೆಲ್ಲ ತಮ್ಮ ತಿಂಡಿ ಪಿಂಡಿ ಹಂಚಿಕೊಂಡರು. ಮರಿಗೌಡ ತನ್ನ ಹತ್ತಿರ ಇದ್ದ ಚಿಕ್ಕ ಉಂಡೆಯ ಪ್ಯಾಕೆಟ್ ಕಡೆ ನೋಡುತ್ತಲೇ ಇದ್ದ, ಇವು ದೇವರಿಗಾದದ್ದು, ನಾನಿದನ್ನು ಈಗ ತಿನ್ನುವುದಿಲ್ಲ ಎಂದು ನಿಶ್ಚಯ ಮಾಡಿಕೊಂಡ. ಮಗು ಗೋಪಿ ತಂದೆಯೊಡನೆ ಬಂದು, ಅಪ್ಪ, ನನಗೆ ಸ್ವಲ್ಪ ಹೊಟ್ಟೆ ಹಸಿವಾಗಿದೆ ಎಂದಾಗ ಮರಿಗೌಡ ತನ್ನ ಜೇಬಿನಲ್ಲಿದ್ದ ಒಂದು ಮುದ್ದೆ ಬೇಲಿನ ಕಾಯಿಯನ್ನು ತೆಗೆಯಿ, ಇದನ್ನು ತಿನ್ನು ಕಣೆ, ದೇವರಿಗೆ ಕೊಡಬೇಕಾದದ್ದನ್ನು ಮುಂದಿನವನನ್ನೇ ಕೊಟ್ಟರೆ ದೇವರು ಖುಷಿಪಡಲಾರೆ ಎಂದು ಮೃದುವಾಗಿ ಹೇಳಿದ. ಬಹುಕಾಲ ನಂತರ ಅವರು ದೊಡ್ಡ ಪಟ್ಟಣದ ಶಿವಕ್ಷೇತ್ರಕ್ಕೆ ತಲುಪಿದರು. ದೇವಾಲಯವು ಭವ್ಯವಾಗಿ ಕಂಗೊಳಿಸುತ್ತಿತ್ತು. ಗೋಪುರದ ಮೇಲೆ ಲೋಹದ ಕಲಶ ಮಿಂಚುತ್ತಿತ್ತು. ಘಂಟೆಗಳ ಧ್ವನಿ ಆಕಾಶವನ್ನೇ ನಡುಗಿಸುತ್ತಿತ್ತು. ಭಕ್ತರ ಹರಹರ ಮಹಾದೇವ ಕೂಗಾಟ ದಿಕ್ಕೆದಲ್ಲ ಹರಡಿತ್ತು. ದೊಡ್ಡ ಧನಿಕರು ಚಿನ್ನದ ಪಾತ್ರೆಗಳಲ್ಲಿ ಹಾಲು ತುಪ್ಪ ತಂದು ಅಭಿಷೇಕ ಮಾಡಿಸುತ್ತಿದ್ದರು. ಯಜಮಾನರು ಸಾವಿರಾರು ರೂಪಾಯಿಗಳ ದಕ್ಷಿಣೆ ಕೊಟ್ಟು ವಿಶೇಷ ಹೋಮ ಮಾಡಿಸುತ್ತಿದ್ದರು. ಮರಿಗೌಡನ ಮನಸ್ಸಿನಲ್ಲಿ ಸ್ವಲ್ಪ ಒತ್ತಡ ಉಂಟಾಯಿತು. ಇವತ್ತಿಗೆ ನನ್ನ ಹತ್ತಿರ ಎರಡು ಜೋಳದ ಉಂಡೆ ಮಾತ್ರ. ಇಷ್ಟೊಂದು ಆಸ್ತಿಪಾಸ್ತಿ ಇರುವವರು ದೇವರ ಮುಂದೆ ನಿಂತಿದ್ದಾರೆ. ನನ್ನ ಕಾಣಿಕೆ ದೇವರಿಗೆ ಸ್ವಲ್ಪವೂ ತೋಚುತ್ತದೆಯಾ ಎಂದು ಅವನ ಮನಸ್ಸಲ್ಲಿ ಸಂಶಯ ಮೂಡಿತು. ಆದರೆ ಆ ಕ್ಷಣದಲ್ಲೇ ಅವನು ಮೂರ್ತಿಯ ಕಡೆ ನೋಡಿ, ನೀನು ಶ್ರೀಮಂತನ ದೇವರಲ್ಲ, ಗರೀಬನ ದೇವನವೂ ಹೌದು. ನಿನ್ನನ್ನು ತಲುಪೋ ದಾರಿ ಮುದ್ದೆಯಲ್ಲ, ಹೃದಯದಲ್ಲಿದೆ ಎಂದು ಮನಸ್ಸಲ್ಲಿ ಮಾತನಾಡಿಕೊಂಡ. ದಟ್ಟ ಜನಸಂಧಿಯ ನಡುವೆ ತನ್ನ ಸರದಿ ಬರಲು ಸಾಕಷ್ಟು ಸಮಯ ತೆಗೆದುಕೊಂಡಿತು. ಮಧ್ಯದಲ್ಲಿ ದೇವಾಲಯದ ಒಳಗಿದ್ದ ಪಂಸಾರಿಯೊಬ್ಬನು ಉರಿದ ಕಂಠದಿಂದ ಘೋಷಣೆ ಮಾಡುತ್ತಿದ್ದ, ಯಾರು ವಿಶೇಷ ರುದ್ರಾಭಿಷೇಕ ಮಾಡಿಸಿಕೊಳ್ಳುತ್ತಾರೋ ಅವರಿಗಾಗಿ ನಾಳೆ ನಿತ್ಯ ಪೂಜೆಯಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡಲಾಗುತ್ತದೆ, ನಿಮ್ಮ ಹೆಸರು ನೋಂದಣಿ ಮಾಡಿ. ಹಲವರು ಓಡೋಡಿಕೊಂಡು ಹಣ ಕೊಟ್ಟು ಹೆಸರು ನೋಂದಣಿಸಿಕೊಳ್ಳುತ್ತಿದ್ದರು. ಮರಿಗೌಡ ತನ್ನ ಎರಡು ನಾಣ್ಯಗಳನ್ನು ಜೇಬಿನಲ್ಲಿ ಹಿಡಿದುಕೊಂಡಿದ್ದರು. ಅವುಗಳನ್ನು ಕೊಡುವ ಬಗ್ಗೆ ಮನಸ್ಸೇ ಬರಲಿಲ್ಲ. ಈ ಹಣದಿಂದ ನಾನು ಹಿಂತಿರುಗುವ ದಾರಿಯಲ್ಲಿ ಮಗುವಿಗೆ ಸ್ವಲ್ಪ ಹಿಟ್ಟು ಕೊಂಡುಕೊಡಬಹುದು, ಭಗವಂತನಿಗೆ ನನ್ನ ಎರಡು ಉಂಡೆ ಸಾಕು ಎಂದು ಕಂಡುಕೊಂಡ. ಕೊನೆಗೆ ಅವನ ಸರದಿ ಬಂದಾಗ ಪಂಡಿತರು, ಮುಂದೆ ಬನ್ನಿ, ಒಬ್ಬೊಬ್ಬರು ಬೇಗ ಹೋಗಿ ಬನ್ನಿ, ಜನ ತುಂಬಾ ಇದ್ದಾರೆ ಎಂದು ತುರ್ತುಪಡಿಸುತ್ತಿದ್ದರು. ಮರಿಗೌಡ ಶಿವಲಿಂಗದ ಮುಂದೆ ನಿಂತಾಗ ಅವನ ಕಾಲುಗಳು ಸ್ವತಃ ಜಾರಿನಂತೆ ನೆಲಕ್ಕೆ ಬಿದ್ದವು. ಅವನು ನೆಲಕ್ಕೆ ಶರಣಾಗತವಾಗಿ ದಂಡವತಾ ಪ್ರಣಾಮ ಮಾಡಿ ನಿಧಾನವಾಗಿ ಎದ್ದು ನಿಂತ.
ಅವನ ಕೈಯಲ್ಲಿದ್ದ ಆ ಬಟ್ಟೆಯ ಪುಟ್ಟ ಪ್ಯಾಕೆಟ್ ತೆಗೆಯುವಾಗ ಹೃದಯ ವೇಗವಾಗಿ ಬಡಿದಿತ್ತು. ಇದು ಸಾಮಾನ್ಯ ಜೋಳದ ಉಂಡೆಯಲ್ಲ, ಇದು ನನ್ನ ಹೆಂಡತಿಯ ಕಷ್ಟ, ಮಗುವಿನ ಹಸಿವು, ನನ್ನ ಮಣ್ಣಿನ ದುಡಿಮೆ, ಇವೆಲ್ಲವನ್ನೂ ಜೊತೆ ಹೊತ್ತು ತಂದ ಕಾಣಿಕೆ ಎಂದು ಅವನ ಭಾವ. ಅವನು ಪ್ಯಾಕೆಟ್ ತೆಗೆದು ಆ ಎರಡು ಉಂಡೆಗಳನ್ನು ಶಿವಲಿಂಗದ ಹತ್ತಿರದ ಕಾಣಿಕೆ ತಟ್ಟೆಯ ಮೇಲೆ ನೆಮ್ಮದಿಯಿಂದ ಇಡಲು ಯತ್ನಿಸಿದ. ಆದರೆ ಹತ್ತಿರ ನಿಂತಿದ್ದ ಮಂದಿರದ ಕಾರ್ಯಕರ್ತನಿಗೆ ಅದು ಸಾಮಾನ್ಯ, ಏನೂ ಮೌಲ್ಯವಿಲ್ಲದಂಥವು ಕಂಡವು. ಇದನ್ನು ಇಲ್ಲಿ ಬೇಡಪ್ಪ, ನಮ್ಮ ಹತ್ತಿರ ಬೂದಿ ಹೂವಿನ ಕಾಣಿಕೆ ಸಾಕಾಗಿದೆ. ಇಷ್ಟೊಂದು ಜನ ಬಂದಿರೋ ಸಮಯದಲ್ಲಿ ಮರದ ಉಂಡೆ ತಂದು ಇಟ್ಟರೆ ಜಾಗ ಹಿಡಿಯುತ್ತೆ ಎಂದನು. ಮರಿಗೌಡನ ಮನಸ್ಸಿಗೆ ಅದು ಬಾಣದಂತೆ ತಗುಲಿತು. ಆದರೆ ಅವನು ಅಸಹನೆ ತೋರಿಸಲಿಲ್ಲ. ಅವನ ಕಣ್ಣು ಹನಿಹನಿಯಾಗಿ ತುಂಬಿಕೊಳ್ಳುತ್ತಿದ್ದರೂ ಅವನು ಧೀರವಾಗಿ ನಗು ಮಾಡುತ್ತಾ, ಸರಿ, ಕನಿಷ್ಠ ಸುಮ್ಮನೆ ಶಿವನ ಪಾದ ಬಳಿ ನೆಲಕ್ಕೆ ಇಡ್ತೀನಿ ಎಂದು ಹೇಳಿ ಶಿವಲಿಂಗ ಕಲ್ಲಿನ ಪೀಠದ ಕೆಳಭಾಗದ ಓರಣವಿದ್ದ ಜಾಗದಲ್ಲಿ ಆ ಎರಡು ಉಂಡೆಗಳನ್ನು ಶಾಂತವಾಗಿ ಇಟ್ಟುಬಿಟ್ಟ. ಆ ಕ್ಷಣದಲ್ಲೇ ಅವನ ಮನಸ್ಸಿನಲ್ಲೊಂದು ವಿಚಿತ್ರ ಶಾಂತಿಯ ಅಲೆ ಹರಡಿತು. ಶಿವನೇ, ನೀನಿದನ್ನು ಸ್ವೀಕರಿಸಿದೆ ಎನ್ನುವ ಭಾವನೆ ನನಗೆ ಸಾಕು ಎಂದು ಕಣ್ಣು ಮುಚ್ಚಿಕೊಂಡ. ಹೊರಗೆ ಬಂದ್ರೆ ಹಳ್ಳಿ ಜನರು, ಗೌಡ, ನೀನು ಏನು ಕಾಣಿಕೆ ಹಾಕಿದೀಯಾ ಎಂದು ಕುತೂಹಲದಿಂದ ಕೇಳಿದರು. ಅವನು ನಗುತ್ತಾ, ನಾನು ದೇವರಿಗೆ ಏನೂ ಹೊಸದಾಗಿ ಹೇಳೋದಿಲ್ಲ, ಆತನೇ ತಿಳಿದುಕೊಂಡಿರ್ತಾನೆ ಎಂದು ಮಾತ್ರ ಹೇಳಿದ. ಅವರಿಗದು ತೃಪ್ತಿಯಾಗಲಿಲ್ಲ. ಕೆಲವರು ಹಾಸ್ಯವಾಗಿ, ಅವನಂತ ಬಡವನ ಕಾಣಿಕೆ ದೇವರಿಗೆ ಏನು ಉಪಯೋಗ ಎಂದು ಮಾತು ಹೊಡೆಯುತ್ತಿದ್ದರು. ಮರಿಗೌಡ ಮನಸ್ಸಲ್ಲಿ ನೋವನ್ನು ಅನುಭವಿಸಿದರೂ ತನ್ನ ದೇವರ ಮೇಲೆ ಅನುಮಾನ ಬರಾದಂತೆ ಜಪ ಮಾಡುತ್ತೇಯೇ ಇದ್ದ.